ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2024ರ ಜುಲೈ ತಿಂಗಳಿನ ಕುಂಭರಾಶಿಯ ಗ್ರಹಸ್ಥಿತಿಗಳು. ಪೂರ್ವಾಭಾದ್ರ ನಕ್ಷತ್ರ, ಶತಭಿಷ ನಕ್ಷತ್ರ ಹಾಗೂ ಧನಿಷ್ಠ ನಕ್ಷತ್ರಗಳಿಗೆ ಕುಂಭರಾಶಿ ಬರುತ್ತೆ. ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋಗುವಂಥ ಸಂದರ್ಭದಲ್ಲಿ ಶನಿ ಒಂದನೇ ಮನೆಯಲ್ಲಿ ಅಂದರೆ ಕುಂಭರಾಶಿಯಲ್ಲಿದ್ದಾರೆ, ರಾಹು ದ್ವಿತೀಯದಲ್ಲಿ, ಕುಜ ಮತ್ತು ಗುರು ನಾಲ್ಕರಲ್ಲಿ, ರವಿ ಷಷ್ಟಮದಲ್ಲಿ, ಶುಕ್ರ ಷಷ್ಟಮದಿಂದ ಸಪ್ತಮ ಸ್ಥಾನಕ್ಕೆ, ಬುಧ ಸಪ್ತಮ ಸ್ಥಾನದಲ್ಲಿ ಹಾಗೂ ಕೇತು ಅಷ್ಟಮದಲ್ಲಿ. ಇದು ಕುಂಭರಾಶಿಯ ಗ್ರಹಸ್ಥಿತಿಗಳು. ನೋಡಿ, ಕುಂಭರಾಶಿಗೆ ಶನಿ ಪರಮಾತ್ಮನೇ ಅಧಿಪತಿಯಾಗಿರ್ತಕ್ಕಂಥದ್ರಿಂದ ಜನ್ಮಸ್ಥ ಶನಿ ಕುಂಭರಾಶಿಯವರಿಗೆ ಸಾಡೆ ಸಾತಿನ ಫಲವನ್ನು ವಿಶೇಷವಾಗಿ ನೀಡುತ್ತಾ ಹೋಗುತ್ತೆ. ಸ್ವಲ್ಪ ಕಷ್ಟ ಜಾಸ್ತಿ ಆಗ್ತಾ ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ಶನಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಿ. ಆಂಜನೇಯನಿಗೆ ವಡೆಮಾಲೆಯನ್ನು ಸಮರ್ಪಣೆ ಮಾಡಿ, ವೀಳ್ಯದೆಲೆ ಹಾರವನ್ನು ಹಾಕಿ ಸಿಂಧೂರ ಅರ್ಪಣೆಯನ್ನು ಮಾಡಿ. ಎಲ್ಲ ಜನ್ಮಸ್ಥ ಶನಿ ಕಾಟವೂ ಕೂಡ ಪರಿಹಾರವಾಗತ್ತೆ. ಇನ್ನು ರಾಹು ದ್ವಿತೀಯದಲ್ಲಿರ್ತಕ್ಕಂಥದ್ರಿಂದ ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕು. ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ತಾ ಹೋಗಬೇಕು. ಓಂ ವಂ ವಚದ್ ಭುವೇ ನಮಃ ಅನ್ನುವಂತಹ ಮಂತ್ರವನ್ನು ಹೇಳ್ಕೊಳ್ಳಿ. ರಾಹುವಿನ ಆರಾಧನೆಯಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತ ಮಾಡಿಕೊಳ್ತೀರಿ. ಮಂಗಳವಾರ ಮತ್ತು ಭಾನುವಾರದ ದಿವಸ ನಾಗದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪ್ರದಕ್ಷಿಣವನ್ನು ಮಾಡ್ತಕ್ಕಂಥದ್ದು, ನಾಗದೇವರಿಗೆ ಹಳದಿ ಪುಷ್ಪವನ್ನು ಸಮರ್ಪಣೆ ಮಾಡ್ತಕ್ಕಂಥ, ಯೆಲ್ಲೋ ಕಲರಿನ ಹೂವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ರಿಂದ ಕುಂಭರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ. ಇನ್ನು ಕುಜ ಗುರು ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ರಿಂದ, ಸುಖಸ್ಥಾನದಲ್ಲಿರ್ತಕ್ಕಂಥದ್ರಿಂದ ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳು ಅಥವಾ ಬ್ಲಡ್ ಪ್ಯೂರಿಫಿಕೇಷನ್ ಬೇಕಾಗುವಂತಹ ಸಂದರ್ಭದಲ್ಲಿ ಅಥವಾ ಬ್ಲಡ್ ಇನ್ಫೆಕ್ಷನ್ನಿಂದಾಗಿ ಯಾವುದೇ ಇನ್ಫೆಕ್ಷನಿಂದ ಉಂಟಾಗ್ತಕ್ಕಂತಹ ಅನಾರೋಗ್ಯಗಳಿದ್ದರೆ ಅದೆಲ್ಲವೂ ಕೂಡ ದೂರವಾಗುತ್ತೆ. ಉತ್ತಮವಾದಂತಹ ರಕ್ತ ಸಂಬಂಧಿ ಸಮಸ್ಯೆಗಳನ್ನು, ಅಂದರೆ ಸಮಸ್ಯೆಯನ್ನು ದೂರ ಮಾಡ್ಕೊಳ್ತೀರಿ, ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಗುರು ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಮಾಡುವ ಕೆಲಸಗಳಲ್ಲಿ ಯಶಸ್ಸು ಸಿಗತ್ತೆ, ಗುರುವಿನ ಅನುಗ್ರಹ ಆಗತ್ತೆ. ಗೋಚಾರದಲ್ಲಿ ಶುಭ ಅಲ್ಲದೆ ಇದ್ದರೂ ಕೂಡ ಸುಖಸ್ಥಾನವಾಗಿರ್ತಕ್ಕಂಥದ್ರಿಂದ ಗುರುವಿನ ಎಲ್ಲ ಫಲವನ್ನು ನಿಮ್ಮ ಅನುಗ್ರಹ ಮಾಡಿಕೊಳ್ತೀರಿ. ನೋಡಿ, ಗುರುವಿನ ಅನುಗ್ರಹದಿಂದ ಶುಭ ಫಲಗಳು ನಿಮ್ಮದಾಗತ್ತೆ. ರವಿ ಷಷ್ಟಮದಲ್ಲಿ ಆರನೇ ಮನೆಯಲ್ಲಿರ್ತಕ್ಕಂತಹ ರವಿ ನಿಮಗೆ ಉತ್ತಮವಾಗಿ ಗೋಚಾರದಲ್ಲಿ ಶುಭ ಸ್ಥಾನ, ಹಾಗಾಗಿ ಸ್ಥಾನಮಾನ ಅಭಿವೃದ್ಧಿಯನ್ನು ಮಾಡ್ತಾನೆ, ನಿಮ್ಮ ವರ್ಚಸ್ಸನ್ನು ಹೆಚ್ಚು ಮಾಡ್ತಾನೆ. ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನ, ನಿಮ್ಮ ನಡವಳಿಕೆ, ನಿಮ್ಮ ಬಿಹೇವಿಯರಿಂದಾಗಿ ಉತ್ತಮವಾದಂತಹ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ತೀರಿ. ನಾಲ್ಕು ಜನ ಕುಂಭರಾಶಿಯವರನ್ನು ನೋಡಿದಂತಹ ಸಂದರ್ಭದಲ್ಲಿ ಸೂಕ್ತ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಅನ್ನುವಂಥದ್ದನ್ನು ರೆಕಗ್ನೈಸ್ ಮಾಡುವ ಹಾಗೆ ರವಿಗ್ರಹ ನಿಮಗೆ ಮಾಡ್ತಾರೆ.
ಇನ್ನು ಶುಕ್ರ ಪ್ರಾರಂಭದಲ್ಲಿ ಷಷ್ಟಮದಲ್ಲಿದ್ದರೂ ಕೂಡ ನಂತರ ಸಪ್ತಮಕ್ಕೆ ಹೋಗ್ತಾರೆ. ಶುಕ್ರನಿಗೆ 6, 7 ಈ ಎರಡೂ ಮನೆಯೂ ಕೂಡ ಶುಭದಾಯಕವಲ್ಲ, ಗೋಚಾರದಲ್ಲಿ ಶುಭ ಅಲ್ಲ. ಹಾಗಾಗಿ ನೋಡಿ, ವ್ಯಥಾ ಧನವ್ಯಯವಾಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ, ಅತಿ ಹೆಚ್ಚು ಹಣ ಖರ್ಚಾಗತ್ತೆ. ನಮಗೆ ಇದೆಲ್ಲವೂ ತಿಳಿದಿದೆ ಅನ್ನುವಂತಹ ಸಂದರ್ಭದಲ್ಲಿ ನೋಡಿ, ಕೆಟ್ಟದ್ದನ್ನು ಸೂಚನೆ ಮಾಡ್ತಾ ಇದ್ದಾರಾ? ಇಲ್ಲ. ಹಣ ಖರ್ಚಾಗೋಗ್ಲಿ ಶಾಪ ಹಾಕ್ತಿದ್ದೀನಾ? ಇಲ್ಲ. ಖರ್ಚಾಗತ್ತೆ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಖರ್ಚು ಮಾಡದೇ ಇರುವಾಗ ಎಲ್ಲವೂ ಬೇಕು ಅಂತ ಅನಿಸುತ್ತೆ, ನೋಡಿದ ವಸ್ತುಗಳನ್ನು ನಾನು ಪಡ್ಕೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ವ್ಯಥಾ ಖರ್ಚುಗಳನ್ನು ದೂರ ಮಾಡ್ತಾ ಹೋಗಿ ಹಣವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಗ್ರಹಸ್ಥಿತಿಗಳು ನಿಮಗೆ ತದ್ವಿರುದ್ಧವಾಗಿದ್ದಾವೆ. ಹಾಗಾಗಿ ನೀವು ಆಸೆ ಪಟ್ಟಂತಹ ವಸ್ತುಗಳನ್ನು ಖರೀದಿ ಮಾಡೋದ್ರೆ ಅದು ಆ ಕ್ಷಣಕ್ಕೆ ಬೇಕು ಅಂತ ಅನಿಸಿದ್ರು ಕೂಡ ನಂತರದಲ್ಲಿ ನಿಮಗದು ವೇಸ್ಟ್ ಅಂತ ಅನಿಸಿ ಹೋಗುತ್ತೆ. ಇದನ್ನು ಗಮನದಲ್ಲಿಟ್ಕೋಬೇಕು. ನಂತರದಲ್ಲಿ ಬುಧ ಸಪ್ತಮದಲ್ಲಿರ್ತಕ್ಕಂತಹ ಬುಧ ನಿಮಗೆ ಅತಿ ಹೆಚ್ಚು ಕೋಪಗಳನ್ನು ತರಿಸ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಏನು ಮಾತಾಡಿದ್ರು ಕೂಡ ಅದ್ರಲ್ಲಿ ನೆಗೆಟಿವ್ ಕಂಡುಹಿಡಿಯುವಂತಹ ಸಾಧ್ಯತೆಗಳಿರುತ್ತೆ. ತುಂಬ ಜನರ ಕಮೆಂಟ್ಗಳನ್ನು ನೋಡಿದ್ದೇನೆ. ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ನೀವು ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ಏನೂ ಒಳ್ಳೇದೇ ಆಗಲಿಲ್ಲ, ನೀವು ಹೇಳಿದ್ದೆಲ್ಲ ಸುಳ್ಳು ಅಂತೀರಿ. ಏನಾದ್ರು ಕೆಟ್ಟದ್ದಾಗೋಗುತ್ತೆ ಅಂತ ಏನಾದ್ರು ಅದನ್ನು ನೆನಪಿಸಿದರೆ ನಿಮಗೆ ಬರೀ ಕೆಟ್ಟದ್ದೇ ಹೇಳ್ತೀರಾ, ನಿಮ್ಮ ವೀಡಿಯೋನೇ ನೋಡಬಾರ್ದು, ಬರೀ ಕೆಟ್ಟದ್ದೇ ಹೇಳ್ತೀರಾ, ಒಳ್ಳೇದು ಯಾವುದನ್ನು ಹೇಳಲ್ಲ ಅಂತ. ಹಾಗಾದರೆ ಯಾವುದನ್ನು ಸ್ವೀಕಾರ ಮಾಡೋದು? ಇದಕ್ಕೂ ಉತ್ತರ ನಾನೇ ಕೊಡ್ತೇನೆ. ಶ್ರದ್ಧಾಂ ಕಾಮಸ್ಯ ಮಾತ್ರಂ. ನಮಗೆ ಒಬ್ಬ ವ್ಯಕ್ತಿ ಅಥವಾ ಒಂದು ವಿಷಯ ಇಷ್ಟ ಆಯಿತು ಅಂತಂದರೆ ಅದರಲ್ಲಿ 108 ಕೆಟ್ಟದ್ದಿದ್ದರೂ ಕೂಡ ನಾವು ಒಳ್ಳೆಯದನ್ನು ಮಾತ್ರ ಆಯ್ಕೆ ಮಾಡಿಕೊಳ್ತೀವಿ. ಒಂದು ಕಾಳಿನಲ್ಲಿ ಅಥವಾ ಒಂದು ಧಾನ್ಯದಲ್ಲಿ ಸಾವಿರಾರು ಧಾನ್ಯಗಳಿರುವಂಥ ಕಾಳಿರುವಾಗಂಥ ಸಂದರ್ಭದಲ್ಲಿ ಒಂದೆರಡು ಹಾಳು ಕಾಳಿರುತ್ತೆ, ನಾವು ಕಣ್ಣಿಗೆ ಕಾಣಿಸುತ್ತೆ, ಅದನ್ನು ನಾವು ತೆಗೆದು ಹಾಕ್ತೀವಿ. ಒಂದೆರಡು ಕಾಳು ಹಾಳಾಗಿದೆ ಅನ್ನುವಂತಹ ಕಾರಣಕ್ಕೆ ಇಡೀ ಕಾಳುಗಳನ್ನೇ ಚೆಲ್ಲೋದಿಲ್ಲ. ಹಾಗೆಯೇ ಒಂದೆರಡು ಕೆಟ್ಟ ವಿಷಯಗಳಿದ್ದಂತಹ ಸಂದರ್ಭದಲ್ಲಿ, ನಮಗೆ ತದ್ವಿರುದ್ಧವಾಗಿರ್ತಕ್ಕಂತಹ ವಿಷಯಗಳಿದ್ದಂತಹ ಸಂದರ್ಭದಲ್ಲಿ ಆ ವಿಷಯವನ್ನು ಬಿಡ್ತಾ ಹೋಗಬೇಕು, ಆ ವಿಷಯವನ್ನು ಪಾಸಿಟಿವ್ ಮಾಡಿಕೊಳ್ತಾ ಹೋಗಬೇಕು. ಕಾಳು ಥರ ಜೀವನವನ್ನು ಚೆಲ್ಲಕ್ಕಾಗೋದಿಲ್ಲ, ಜೀವನವನ್ನು ಸರಿ ಮಾಡಿಕೊಳ್ಬೇಕು. ಹೋಗುವ ದಾರಿಯಲ್ಲಿ ಕಲ್ಲು ಮುಳ್ಳುಗಳಿದ್ದಾವೆ ಅಂತಾದರೆ ನಾವು ದಾರಿಯನ್ನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಕಲ್ಲು ಮುಳ್ಳುಗಳನ್ನು ದಾಟಿ ಹೋಗಬೇಕು, ತೆಗೆದಾಕಿ ಹೋಗಬೇಕು, ಮತ್ತೊಬ್ಬರಿಗೆ ಅದು ತೊಂದರೆ ಕೊಡಬಾರ್ದು. ಬರೀ ನಾನು ಮಾತ್ರ ದಾಟಿ ಹೋದೆ ಅಂದ್ರೆ ಆಗತ್ತಾ? ಯಾಕೆ ಈ ಉದಾಹರಣೆ ಕೊಟ್ಟೆ ನೋಡಿ. ಒಳ್ಳೆಯದನ್ನು ಹೇಳಿದಾಗ ಸಂತೋಷ ಪಡೋ ಗುಣ ಹೇಗಿದೆಯೋ, ಒಳ್ಳೆಯದಾಗದೇ ಇದ್ದಂತಹ ಸಂದರ್ಭದಲ್ಲಿ ಕೆಟ್ಟದ್ದಿದೆ ಅಂತಾದರೆ ಒಳ್ಳೆಯದನ್ನು ಮಾಡಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಕು. ಅನುಷ್ಠಾನ ಬಲದಿಂದ, ದೇವರ ಆರಾಧನೆಯಿಂದ, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಮ್ಮ ಆಧ್ಯಾತ್ಮದಿಂದ, ನಮ್ಮ ಆಸ್ತಿಕತೆಯಿಂದ ಎಲ್ಲವೂ ಸಾಧ್ಯವಿದ್ದಾವೆ. ಹಾಗಾಗಿ ಎಲ್ಲ ಜ್ಯೋತಿಷಿಗಳನ್ನು ಅಥವಾ ಎಲ್ಲ ವಿಚಾರಗಳನ್ನ ಒಂದೇ ತಕ್ಕಡಿಯಲ್ಲಿಟ್ಟು ತೂಗುವಂಥದ್ದಲ್ಲ. ಉತ್ತಮವಾದ ವಿಚಾರಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಮಗೆ ತದ್ವಿರುದ್ಧವಾದಂತಹ ವಿಚಾರಗಳಿದ್ದಾಗ ಅದನ್ನು ಸರಿ ಮಾಡಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಬೇಕು. ಸಪ್ತಮದಲ್ಲಿ ಬುಧ ಇರತಕ್ಕಂಥದ್ರಿಂದಾಗಿ ಬುಧ ನಿಮಗೆ ವಿಶೇಷವಾಗಿ ಒಂದಷ್ಟು ಕೋಪ ಅಸಹನೆಗಳನ್ನು ಉಂಟು ಮಾಡತಕ್ಕಂತಹ ಸಾಧ್ಯತೆಗಳಿದ್ದಾವೆ.
ಇನ್ನು ಕೇತು ಅಷ್ಟಮದಲ್ಲಿರ್ತಕ್ಕಂತಹ ಕೇತು ನೋಡಿ, ಎಂಟನೇ ಮನೆಯಲ್ಲಿರ್ತಕ್ಕಂತಹ ಕೇತು ನಿಮಗೆ ಪಿತೃದೋಷವನ್ನು ಸೂಚನೆ ಮಾಡ್ತಾ ಹೋಗ್ತಾನೆ ಮತ್ತು ಮನೆಯ ಹಿರಿಯರಿಂದ ಒಂದಷ್ಟು ಬೈಗುಳದ ಮಾತುಗಳನ್ನ ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಏನು ಮಾಡ್ಕೋಬೇಕು ಹಾಗಾದರೆ? ಇಲ್ಲಿ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣೇಶನ ಸ್ಮರಣೆಯನ್ನು ಮಾಡ್ತಾ ಗಣೇಶನಿಗೆ ಅಷ್ಟೋತ್ತರಗಳನ್ನು ಹೇಳ್ಕೊಳ್ತಾ ಹೋಗಿ. PDF ಸಿಗತ್ತೆ, ಬುಕ್ಕಲ್ಲಿರುತ್ತೆ, ಓದ್ಕೊಳ್ಳಿ. ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧಿಪಾಯ ನಮಃ, ಗಣಾಧ್ಯಕ್ಷಾಯ ನಮಃ. ಹೀಗೆ ಆ ವಿನಾಯಕನ ಅಷ್ಟೋತ್ತರಗಳನ್ನು ಹೇಳ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಆ 108 ನಾಮಗಳೇನಿದ್ದಾವೆ ಅದು ನಮ್ಮ 108 ಕಷ್ಟಗಳನ್ನು ಪರಿಹಾರ ಮಾಡ್ತಾ ಹೋಗುತ್ತೆ. ಆಲ್ರೆಡಿ ಮಾಸ ಶುರು ಆಗೋಗಿದೆ, ಹಾಗಾಗಿ ಏನೇ ಕಷ್ಟಗಳು ಬಂದರೂ ಕೂಡ ಉಳಿದಂತಹ ಒಂದು 15-20 ದಿನಗಳಲ್ಲಿ ಈ ಎಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಜೀವನ ಶುಭ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಕುಂಭರಾಶಿಯ 2024ರ ಜುಲೈ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು.